ಸ್ನೇಹಿತರು ಎರಡು ಲೈನ್ಗಳಲ್ಲಿ ನಿಂತು ಶಿಕ್ಷಕರನ್ನ ಸ್ವಾಗತಿಸಬೇಕೆಂದು ಕೋರಿಕೊಳ್ತಾ ಇದ್ದಾರೆ. ಹಲೋ ಹಲೋ, ಎಲ್ಲ ಸ್ನೇಹಿತರು ಸ್ಟೇಜ್ ಹತ್ರ ಜಾಗ ಮಾಡಬೇಕು. ಎಲ್ಲ ಸ್ನೇಹಿತರು
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ, ರತ್ನಕ್ಕೆ ಚಪ್ಪಾಳೆ. ಕನ್ನಡ ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ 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 ಚಪ್ಪಾಳೆ.
ಕೂಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳ ಚಪ್ಪಾಳೆ, ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ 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 ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಮೇಲು ಕೀಳು ಭೇದ ನಿಲ್ಲಲು, ಭೇದವಿಲ್ಲ ಬೆಂಕಿಗೆ.
ಪುಸ್ತಕವನ್ನು ಪ್ರಕಟಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಇವರು ಒಡೆಯುವುದು ಬಡ ಬಹಳ ಒಡೆಯುವುದು ಬಹಳ ಕಡಿಮೆ. ಮಾತಿನ ಮೂಲಕ ಅವರನ್ನು ಥಳಿಸುತ್ತಿದ್ದರು ಮತ್ತು ಕೆಲವೊಮ್ಮೆ ಕಿಟಕಿಯಿಂದ ಎತ್ತಿ ಒಗೆದೇನೆಂದರೆ ಬಂಡಿ ಎರಡು ಹೋಳು ಆಗ್ತವು ಅಂತೇಳಿ ಸುಮ್ಮನೆ ಕೂಡ್ರಿ ಅಂತ ಹೇಳಿ ನಮ್ಮನ್ನೆಲ್ಲರನ್ನು ಹೆದರಿಸಿ ಅಷ್ಟೇ ಒಂದು ಹೆದರಿಕೆಯಿಂದ ಗೌರವಯುತವಾಗಿ ಇವರ ಶಿಕ್ಷಣ ನಮ್ಮ ಇವತ್ತಿಗೂ ಅಚ್ಚುಕಟ್ಟಾಗಿ ನಮ್ಮ ಎದೆಯಲ್ಲಿ ಉಳಿದಿದೆ. ಅಂಥ ಗುರುಗಳನ್ನು ಪಡೆದಂಥ ನಾವೇ ಎಲ್ಲ ಈ ಎಲ್ಲ ಗುರುಗಳನ್ನು ಪಡೆದಂಥ ನಾವೇ ಧನ್ಯರು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತದೆ.
ಬ್ರಹ್ಮಚಾರಿದ ದೊಡ್ಡ ತ್ರಾಸ, ಪುಣ್ಯಂದ ದೊಡ್ಡ ತ್ರಾಸ ಇಲ್ಲ ಸರ್ ಇಲ್ಲಿ.
ಬಹುಶಃ ಹತ್ತನೇ ತರಗತಿಯೋ ಹನ್ನೊಂದನೇ ತರಗತಿಯೋ ಇದ್ದಾಗ ಅದೇ ಮಹೇಶ್ವರ ದೇವಸ್ಥಾನದ ಮುಂದೆ ನನ್ನದಲ್ಲದ ತಪ್ಪಿಗೆ ಬೇರೆಯವ್ರ ಕಡೆಯಿಂದ ಬಡಿಸ್ಕೊಂಡಿದ್ದೆ. ಆದರೆ ಇವತ್ತು ಅದೇ ಮಹೇಶ್ವರ ದೇವಸ್ಥಾನದಲ್ಲಿ ಮೆರವಣಿಗೆಯ ಮೂಲಕ ಬಂದೆಲ್ಲ, ಆ ಒಂದು ಖುಷಿಯನ್ನು ನೀವು ಕೊಟ್ಟಿರಲ್ಲ, ಅದು ಬಹಳ ನನಗೆ ಸಂತೋಷ ಅನ್ನಿಸ್ತೈತಿ. ಯಾಕಂದ್ರೆ ಯಾವ ಜಾಗದಲ್ಲಿ ನಾನು ಬಡಿಸ್ಕೊಂಡಿದ್ನೋ ಅದೇ ಜಾಗದಲ್ಲಿ ಮೆರವಣಿಗೆಯನ್ನು ಏರ್ತಕ್ಕಂಥ ಅದೃಷ್ಟವನ್ನು ನೀವು ತಂದು ಕೊಟ್ಟಿರಲ್ಲ. ಹೀಗಾಗಿ ನನ್ನ ಜೀವನದಲ್ಲಿ ಯಾವತ್ತಿಗೂ ಯಾವತ್ತಿಗೂ ಕೊನೆ ಉಸಿರಿನವರೆಗೂ ನೀವು ನನಗೆ ನೆನಪಿನಲ್ಲಿ ಉಳಿತೀರಿ.
ಹಚ್ಚಿದ ಹಣತೆ ಬೆಳಗುತ್ತದೆ ಎಣ್ಣೆ ಇರುವ ತನಕ. ಹಚ್ಚಿದ ಹಣತೆ ಬೆಳಗುತ್ತದೆ ಎಣ್ಣೆ ಇರುವ ತನಕ. ಈ ಒಂದು ಸಂಸ್ಕಾರ, ಈ ಒಂದು ಸಂಸ್ಕೃತಿ ಜಗತ್ತಿನ ಅವಶ್ಯಕತೆಯಾಗಿದೆ. ಸಂಸ್ಕಾರ ಅಥವಾ ಸಂಸ್ಕೃತಿ ಅನ್ನೋದು ಇರಲಿಲ್ಲ ಅಂತಂತಂದರೆ ಬಹುಶಃ ಮಾನವ ಕುಲಕ್ಕಾಗಲಿ ಅಥವಾ ಜಗದ ಜೀವಿಗಳಿಗೆ ಅಥವಾ ಈ ಭೂಮಿಗೆ ಭವಿಷ್ಯ ಇಲ್ಲ ಅಂತಲೇ ಹೇಳಬೇಕಾಗ್ತದೆ. ಇವತ್ತಿನ ದಿನಮಾನಗಳದೇ ಒಂದು ದೊಡ್ಡ ಸಮಸ್ಯೆ ಅಂತಂದರೆ ಮಾರಲ್ ಕ್ರೈಸಿಸ್, ನೈತಿಕ ವಿಪತ್ತು. ಅಂಥ ಸಂದರ್ಭದಲ್ಲಿ ನೀತಿ ಇನ್ನೂ ಬೆಳಗುವ ಹಣತೆಯಾಗಿ ಉಳಿದಿದೆ ಅನ್ನುವಂಥ ರೀತಿಯಲ್ಲಿ ಅತಿಶಯೋಕ್ತಿ ಅಲ್ಲ, ಸುಮ್ಮನೆ ನೀವು ನಮ್ಮನ್ನು ಕರೆದ್ರೆ ನಾವು ಮಾತಾಡ್ಬೇಕಂತಲ್ಲ, ಬಹಳ ಆಶ್ಚರ್ಯ ಅನ್ನಿಸ್ತದೆ. ಯಾಕಂತಂದರೆ ಎಷ್ಟು ಅವಸರದ ಬದುಕಿಗೆ ನಾವು ಸಿಲುಕಿಕೊಂಡಿದ್ದೇವೆ ಅಂತಂದ್ರೆ ಪರಸ್ಪರ ನಿಂತು ನೋಡುವ, ಮನ ಬಿಚ್ಚಿ ಮಾತನಾಡುವ, ನೋವುಗಳಿಗೆ ಸ್ಪಂದಿಸುವಂತಹ, ಒಂದು ಸಾಂತ್ವನ ಹೇಳುವಂತಹ ದಿನಗಳೇ ಉಳಿದಿಲ್ಲ. ಮನೆಗಳು ಕೂಡ ಏನಪ್ಪ ಅಂತಂದ್ರೆ ತಂಗುದಾಣಗಳಾದಂಥದ್ದು. ಪ್ರತಿಯೊಬ್ಬರು ಒಬ್ಬ ಒಂದೊಂದು ಮೊಬೈಲ್ಗೆ ಏನಪ್ಪ ಅಂತಂದ್ರೆ ಅಂಟಿಕೊಂಡು ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ತಮ್ಮಷ್ಟಕ್ಕೆ ತಾವು ಒಂದು ದ್ವೀಪ ಅನ್ನುವಂಥ ರೀತಿಯಲ್ಲಿ ಏನಪ್ಪ ಅಂತಂದ್ರೆ ಇರ್ತಕ್ಕಂಥ ದಿನಗ ದಿನಮಾನಗಳಲ್ಲಿ ನಮ್ಮ ಮುಖ್ಯ ಅಂದ್ರೆ ಏನಪ್ಪ ಅಂದ್ರೆ ನಿಮ್ಮ ಅಟೆಂಡೆನ್ಸು, ನಿಮ್ಮ ಮೇಲೆ ಬಲ ಪ್ರಯೋಗ ಮಾಡೋಕ್ಕಾಗಲಿ ಅಥವಾ ನಿಮ್ಮ ಮ್ಯಾಲೇನ ಯಾವುದೇ ರೀತಿ ಸೇಡ್ ತೀರ್ಸೋಣಕ್ಕಾಗಲಿ ಅಥವಾ ನಿಮ್ಗೆ ಪ್ರೀತಿಯಿಂದ ಅದಕ್ಕೆ ಏನಂತಂತಂದರೆ ಈ ಅಟೆಂಡೆನ್ಸು ಮತ್ತು ಹೋಮ್ವರ್ಕು ಇವು ಏನಪ್ಪ ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮೇಡಮ್ರವರು ಬಾಸ್ರವರು ನಿಮ್ಮನ್ನು ಅಷ್ಟು ಕಾಡಿಸ್ತಾರೆ ಅಲ್ಲೋ, ಆದರೆ ನಾವು ಮಾತ್ರ ನಿಮ್ಮನ್ನು ಅದಕ್ಕಿಂತ ಮಿಗಿಲಾಗಿ ಏನಪ್ಪ ಅಂದ್ರೆ ಕಾಡಿಸಿದ್ವಿ. ಅದರಿಂದಾಗಿಯೇ ನಿಮ್ಮ ಜೀವನದಲ್ಲಿ ಇಷ್ಟೊಂದು ಸಹನೆ ಬಂದೈತಿ.
ಹೀಗಾಗಿ ಮೇಡಮ್ರವ್ರು ನಮಗೆ thanks ಹೇಳ್ಬೇಕು. ಯಾಕಂದ್ರೆ <laughs> ಈ ಸಮಾರಂಭ ನಾಲ್ಕು ಭಾವನೆಗಳು ಈ ಸಮಾರಂಭದ ಬೆನ್ನೆಲುಬಾಗಿ, ಹಿನ್ನೆಲೆಯ ಶಕ್ತಿಯಾಗಿ ಇವೆ. ಒಂದನೇದು ಶ್ರೀಮಠದ ಬಗ್ಗೆ ತಮಗಿರ್ತಕ್ಕಂಥ ಭಕ್ತಿಭಾವ, ಎರಡನೇದು ಈ ಮಾತೃ ಸಂಸ್ಥೆಯ ಬಗ್ಗೆ ಇರ್ತಕ್ಕಂಥ ನಿಮ್ಮ ಅಭಿಮಾನ, ಮೂರನೇದು ಈ ಈ ವಿದ್ಯಾರ್ಥಿ ಈ ಶಿಕ್ಷಕ ವೃಂದಕ್ಕೆ ಏನಪ್ಪ ಅಂದ್ರೆ ಅದರ ಬಗ್ಗೆ ಇರ್ತಕ್ಕಂಥ ಒಂದು ಗೌರವ. ಇವೆಲ್ಲಕ್ಕಿಂತ ಮಿಗಿಲಾಗಿ ಸೋದರರು ಇಲ್ಲದೆ ಬದುಕಬಹುದು, ಸ್ನೇಹಿತರಿಲ್ಲದೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಅಂಥ ಒಂದು ಕಾಣಬೇಕು, ನೋಡಬೇಕು, ಪರಸ್ಪರ ಅಪ್ಪಿಕೊಳ್ಬೇಕು, ಒಪ್ಪಿಕೊಳ್ಬೇಕು. ಹಿಂದೆಲ್ಲ ಎಷ್ಟೋ ನೀವು ಕ್ಲಾಸ್ನಲ್ಲಿ ಅವ್ರ ಮೇಲೆ ಏನೋ ಒಂದು ಇದನ್ನ ಇಟ್ಕೊಂಡು ಬೋರ್ಡ್ ಮೇಲೆ ಹೆಸರು ಬರೆಸಿ ಶಿಕ್ಷಕರ ಕಡೆಯಿಂದ ಶಿಕ್ಷೆ ಕೊಡಿಸಿ ಖುಷಿ ಪಟ್ಟಿರ್ತೀರಿ. ಇವೆಲ್ಲ ಸಹಜವಾದವುಗಳನ್ನ ಇವು. ಆಮೇಲೆ ನೀವು ಮಾನಿಟರ್ ಆದಮೇಲೆ ನಿಮ್ಮ ಹೆಸರು ಬೋರ್ಡ್ ನಿಮ್ಮ ಉಳಿದವರು ತಮ್ಮ ಹೆಸರು ಬೋರ್ಡ್ ಮೇಲೆ ಬರಿಬಾರ್ದು ಅನ್ನೋದಕ್ಕೆ ನಿಮ್ಮನ್ನು ಸಾಕಷ್ಟು ಓಲೈಸಿ ನಿಮ್ಮನ್ನು ಆದಷ್ಟು ಏನಪ್ಪ ಅಂತಂದ್ರೆ ಸುಖ ಸಂತೋಷದಲ್ಲಿಟ್ಟು ಪ್ರಸನ್ನ ವದನರನ್ನಾಗಿಸಿ ಇಲ್ಲಿ ದೀರ್ಘಕಾಲದ ಒಂದು ಅಗಲಿಕೆಯ ನಂತರ long separation strengthens the friendship ಅಂತ ಹೇಳ್ತಾರೆ. ದೀರ್ಘಕಾಲದ ಅಗಲಿಕೆ ಏನೈತಲ್ಲ ಅದು ಸ್ನೇಹವನ್ನು ಮತ್ತಷ್ಟು ಏನು ಮಾಡ್ತದೆ ಅಂತಂತಂದ್ರೆ ಅದು ಬಲಪಡಿಸ್ತದೆ. ಆ ರೀತಿಯಾಗಿ ಏನಪ್ಪ ಅಂತಂತಂದ್ರೆ ನೀವು ಇಲ್ಲಿ ಈ ಹೃದಯವಂತಿಕೆಯನ್ನೇ ಏನಪ್ಪ ಅಂತಂದ್ರೆ ಇಲ್ಲಿ ಧಾರೆ ಎರೆದಿದ್ದೀರಿ. ಮುಖ್ಯವಾಗಿ ನಮ್ಮ ಎದುರಿಗೆ ಎರಡು ಸಿರಿ, ಒಂದು ಹೊನ್ನ ಸಿರಿ, ಒಂದು ಹೃದಯ ಸಿರಿ. ಹೊನ್ನ ಸಿರಿ ಅದು ಕ್ಷಯ, ಅದು ನಾಶ, ಅದು ಕಡಿಮೆ ಆಗ್ತದೆ. ಅದು ಹೃದಯ ಸಿರಿ ಏನಪ್ಪ ಅಂದ್ರೆ ಅದು ಅಕ್ಷಯ ಅದು. ಇವತ್ತು ನಮಗೇನು ನೀವು ಗೌರವ ಸಲ್ಲಿಸಿರಿ, ಒಮ್ಮೆ ಒಂದು ಕ್ಷಣ ವಿಚಾರ ಮಾಡಿದರೆ ನಾವು ಈ ಗೌರವಕ್ಕೆ ಎಷ್ಟರ ಮಟ್ಟಿಗೆ ಅರ್ಹರು ಅಂತಂತಂದರೆ ನಿಜವಾಗಿಯೂ ನನಗೇನಂತಂತಂದರೆ ನಮ್ಮ ಈ ಎಲ್ಲ ಗೌರವ, ನಮ್ಮ ಪ್ರೀತಿ ಏನದಲ್ಲ ಅದಿಷ್ಟು ಏನಪ್ಪ ಅಂದರೆ ಯಥಾವತ್ತಾಗಿ ನಮ್ಮ ಗುರುಗಳಿಗೇನೆ ಸಲ್ಲಿಸ ಸಲ್ಲಬೇಕು. ಅಷ್ಟು ನಮ್ಮನ್ನು ಪ್ರೀತಿಯಿಂದ ಅವ್ರು ಏನು ಮಾಡಿದ್ರು ಅಂತಂದ್ರೆ.